Hi, welcome back again my YouTube channel. ಈ ದಿನ ಕಂಪ್ಯೂಟರ್ ಮುಂದುವರಿದ ಭಾಗ input and output devices ಬಗ್ಗೆ ಈ ದಿನ ನಾವು ತಿಳ್ಕೊಳ್ಳೋಣ. ಲಾಸ್ಟ್ ಕ್ಲಾಸಸಲ್ಲಿ ಜನರೇಷನ್ ಆಫ್ ಕಂಪ್ಯೂಟರ್ ಬಗ್ಗೆ ನೋಡಿದ್ವಿ. ಸೊ ಅದಾದ ನಂತರ ಇವಾಗ input devices ಅಂದರೆ ಯಾವುದು, output devices ಅಂದರೆ ಯಾವುದು, ಅದನ್ನೆಲ್ಲವನ್ನು ನಾವು ಈ ದಿನ ಚರ್ಚೆ ಮಾಡೋಣ. ಇಲ್ಲಿ ನೋಡಿ, ಅದಕ್ಕಿಂತ ಮುಂಚೆ ಇಲ್ಲಿ ಡಾಟಾ ವರ್ಸಸ್ ಇನ್ಫಾರ್ಮೇಷನ್ ಅಂತ ಇದೆ. ಈಗ ಈ ಡಾಟಾ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಮತ್ತು ಇನ್ಫಾರ್ಮೇಷನ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಡಾಟಾ ಅಂತಂದರೆ ದತ್ತಾಂಶ ಅಲ್ವಾ? ಸೊ ಇಲ್ಲಿ ನೋಡಿ, data is unprocessed and unorganised items which has incomplete meaning. ಅಂದರೆ ಈ ದತ್ತಾಂಶ ಏನಿದೆ, ಅಪೂರ್ಣ ಅರ್ಥವನ್ನು ಹೊಂದಿರುವ ಸಂಸ್ಕರಿಸದ ಮತ್ತು ಅಸಂಘಟಿತ ವಸ್ತುಗಳಂತ ಅರ್ಥ ಅಲ್ವಾ? ಡಾಟಾ ಕೊಡೋದೇ ಅಷ್ಟೇ. ಸೊ ಈಗ ಇನ್ಫಾರ್ಮೇಷನ್ ಹೇಗೆ ಕೆಲಸ ಮಾಡುತ್ತೆ ಅಂತ, ಇನ್ಫಾರ್ಮೇಷನ್ ಅಂತಂದರೆ ಮಾಹಿತಿ. ಸೊ ಇಲ್ಲಿ ನೋಡಿ, information is processed and organised item which has complete meaning. ನೋಡಿ, ಅಂದರೆ ಇಲ್ಲಿ ಮಾಹಿತಿ ಏನು ಮಾಡುತ್ತೆ? ಸಂಪೂರ್ಣ ಅರ್ಥವನ್ನು ಹೊಂದಿರುವ ಸಂಸ್ಕರಿಸಿದ ಮತ್ತು ಸಂಘಟಿತ ಒಂದು ವಸ್ತುವಾಗಿದೆ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಈಗ 108 is data ಅಂತಿದೆ. ಇದು ಡಾಟಾ ಇನ್ಫಾರ್ಮೇಷನ್ ಕೊಡುತ್ತೆ ಅಷ್ಟೇ. ಆದರೆ ಇನ್ಫಾರ್ಮೇಷನ್ ಕೊಡತಕ್ಕಂಥದ್ದು ಏನದು? ಸೀಟ್ ನಂಬರ್. ಇದು ಏನಿದು? 108 ಅಂತಕ್ಕಂಥದ್ದು ಏನಿದು? ಸೀಟ್ ನಂಬರ್ ಅಂತ ಕೊಡೋದು ಯಾವುದು? ಡಾಟಾ ಅಲ್ಲ. ಏನು ಕೊಡುತ್ತೆ? ಇನ್ಫಾರ್ಮೇಷನ್ ಅದು. ಸೊ ಈ ರೀತಿಯಾಗಿದೆ. ಇಲ್ಲಿ ನೋಡಿ, ಇನ್ಪುಟ್ಟಲ್ಲಿ input ಅಂತಂದರೆ ಏನು? ಆಗಮನಾಂಗ ಅಂತ ಅರ್ಥ. ಸೊ ಕನ್ನಡದಲ್ಲಿ ನೋಡಿ, ಇಲ್ಲಿ ಕನ್ನಡದಲ್ಲಿ ಕೂಡ ಕ್ಲಾಸ್ ಮಾಡಿದಾಗಾಯಿತು, ಇಂಗ್ಲೀಷಲ್ಲಿ ಕೂಡ ಕ್ಲಾಸ್ ಮಾಡಿದಾಗ ಆಯಿತು. ಆ ಉದ್ದೇಶಕ್ಕೋಸ್ಕರ ಈಗ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಎರಡೂ ಕೂಡ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, input ಡಿವೈಸಸಲ್ಲಿ ಯಾವುದೆಲ್ಲ ಬರುತ್ತೆ ಅಂತಂದರೆ, ಫಸ್ಟ್ ಒನ್ ಕೀಬೋರ್ಡ್ ಬರುತ್ತೆ. ಕೀಬೋರ್ಡ್ ಅಂತಂದರೆ ಕನ್ನಡದಲ್ಲಿ ಕೀಲಿಮಣಿ ಅಂತ ಕರೀತಾರೆ ಅಲ್ವಾ? ನೆಕ್ಸ್ಟ್ ಮೌಸ್. ಮೌಸ್ ಅಂತಂದರೆ ಮೂಷಕ. ಇಲ್ಲಿ ನೋಡಿ, ಇಲ್ಲಿ ಮೌಸ್ ಅಂತ ಕರಿತೀವಿ. Next scanner. Scanner ಅಂತಂದರೆ ಕನ್ನಡದಲ್ಲಿ ದೃಷ್ಟಿ ವಿಚ್ಛೇದಕ ಅಂತ ಕರಿತೀವಿ. ಹಾಗೆಯೇ ಕ್ಯಾಮರಾ. ಕ್ಯಾಮರಾ ಅಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆಯೇ ಬಿಂಬ ಗ್ರಾಹಕ ಅಂತ ಗೊತ್ತು. ನೆಕ್ಸ್ಟ್ ಮೈಕ್ರೋಫೋನ್ ಅಂತಂದರೆ ಧ್ವನಿ ಗ್ರಾಹಕ. ನೆಕ್ಸ್ಟ್ ಇನ್ನೊಂದು ಬರುತ್ತೆ ಲೈಟ್ ಪೆನ್ ಅಂದರೆ ಕಿರಣ ಲೇಖಿ, ಅಂದರೆ ಲೇಖನಿ ಅಂತ ಅರ್ಥ. ಇಲ್ಲಿ ನೋಡಿ, ಇಷ್ಟೊಂದು ಇವೆಲ್ಲ ಏನಿವು input ಡಿವೈಸಸಲ್ಲಿ ಬರ್ತಕ್ಕಂಥದ್ದು. ಹಾಗಿದ್ರೆ output ಡಿವೈಸಲ್ಲಿ ಯಾವುದೆಲ್ಲ ಬರುತ್ತೆ ಅದನ್ನು ಕೂಡ ನೋಡೋಣ. Output device ಅಂತಂದರೆ ಕನ್ನಡದಲ್ಲಿ ನಾವು ನಿರ್ಗಮನಾಂಗ ಅಂತ ಕರಿತೀವಿ ಅಲ್ವಾ? ಇಲ್ಲಿ ನೋಡಿ, ಮಾನಿಟರ್. ಮಾನಿಟರ್ ಅಂತಂದರೆ ಕನ್ನಡದಲ್ಲಿ ದರ್ಶಕ. ಪ್ರಿಂಟರ್ ಅಂತಂದರೆ ಮುದ್ರಕ. ಸ್ಪೀಕರ್ ಅಂತಂದರೆ ಧ್ವನಿವರ್ಧಕ. ಇಯರ್ಫೋನ್ ಅಂತಂದರೆ ಶಬ್ದ ಶ್ರವಣ ಸಾಧನ. ಪ್ರೊಜೆಕ್ಟರ್ ಅಂತಂದರೆ ಪ್ರಕ್ಷೇಪಕ ಅಲ್ವಾ? ಆಲ್ಮೋಸ್ಟ್ ಕೆಲವೊಂದು ವರ್ಡ್ಸ್ ಇಂಗ್ಲೀಷಲ್ಲೇ ಹೇಳಿದರೆ ಅರ್ಥ ಆಗುತ್ತೆ ಕನ್ನಡ ಜನರಿಗೆ, ಕನ್ನಡದಲ್ಲಿ ಹೇಳಿದರೆ ಅರ್ಥ. ಈ ಪ್ರೊಜೆಕ್ಟರ್ ಅಂತಂದರೆ ಬೇಗ ಈಸಿ ಅರ್ಥ ಮಾಡ್ಕೊಂಡ್ಬಿಡ್ತೀವಿ. ಅದೇ ನಾವು ಕನ್ನಡದಲ್ಲಿ ಪ್ರಕ್ಷೇಪಕ ಅಂತಂದರೆ ಯಾರೂ ಕೂಡ ಸಡನ್ನಾಗಿ ಫೈಂಡ್ ಔಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಕೆಲವೊಂದು ಏನು ವರ್ಡ್ಸ್ ಇರುತ್ತೆ, ಅದು ಇಂಗ್ಲೀಷಲ್ಲಿ ಹೇಳಿದರೆ ಮಾತ್ರನೇ ಅರ್ಥ ಆಗೋದು, ಕನ್ನಡದಲ್ಲಿ ಹೇಳಿದರೆ ಅದು ಅರ್ಥನೇ ಆಗೋದಿಲ್ಲ ಆ ರೀತಿ. ಸೊ ಓಕೆ, ಅದು ಬಿಡಿ. ಈಗ ನೋಡಿ, ಇದಿಷ್ಟೆಲ್ಲ ಏನಿದೆ, monitor, printer, speaker, earphone, projector, ಇವೆಲ್ಲ ಔಟ್ಪುಟ್ ಡಿವೈಸಲ್ಲಿ ಬರ್ತಕ್ಕಂಥದ್ದು. ಇವು ಮೇಲಿದೆಲ್ಲ input ಡಿವೈಸಸಲ್ಲಿ ಬರ್ತಕ್ಕಂಥದ್ದು. ಸೊ ಈಗ ಮೊದಲನೇದಾಗಿ ನಾವು input ಡಿವೈಸಸಲ್ಲಿ ಮೊದಲಿಗೆ ಕೀಬೋರ್ಡ್ ಯಾವ ರೀತಿಯಾಗಿ ಕೆಲಸವನ್ನು ಮಾಡುತ್ತೆ ಅಂತಕ್ಕಂಥದ್ದನ್ನು ನೋಡೋಣ ಬನ್ನಿ. ಇಲ್ಲಿ ನೋಡಿ, input devices ಅಂದ್ರೇನು? ಕಂಪ್ಯೂಟರ್ಗೆ ಕಳಿಸುವ ಮಾಹಿತಿ ಅಥವಾ ದತ್ತಾಂಶಗಳನ್ನು ಇನ್ಪುಟ್ ಅಂತ ಕರಿತೀವಿ ಅಲ್ವಾ? First one keyboard. ಇಲ್ಲಿ ಕೀಲಿಮಣಿ ಮೂಲಕ, ಕೀಬೋರ್ಡ್ ಅಂತಂದ್ರೆ ಏನು ಹೇಳಿದೆ ಕನ್ನಡದಲ್ಲಿ? ಕೀಲಿಮಣಿ ಅಂತ ಹೇಳಿದೆ. ಸೊ ಇಲ್ಲಿ ಕೀಲಿಮಣಿ ಮೂಲಕ ಅಕ್ಷರಗಳನ್ನು ಟೈಪ್ ಮಾಡು ಹಾಗೂ ಅಂಕಿ ಸಂಖ್ಯೆಗಳ ಮಾಹಿತಿಯನ್ನು ನೀಡಲು ನಾವು ಏನು ಮಾಡ್ತೀವಿ? ಬಳಸ್ತೀವಿ ಅಲ್ವಾ? ಟೈಪ್ ಮಾಡೋಕ್ಕೋಸ್ಕರ ಕೀಬೋರ್ಡನ್ನು ನಾವು ಇಲ್ಲಿ ಬಳಸ್ತೀವಿ. ಈ keyboard is for putting informations including letters, words and numbers into your computer ಅಲ್ವಾ? ಸೊ ನೋಡಿ ಇಲ್ಲಿ, ಹಾಗಿದ್ರೆ ನಿಮಗೆ ಕೀಬೋರ್ಡ್ ಯಾಕೆ ಯೂಸ್ ಮಾಡ್ತೀವಿ ಅನ್ನೋದು ಗೊತ್ತಾಯಿತು. ಲೆಟರ್ಸ್ನ ಟೈಪ್ ಮಾಡೋಕ್ಕೆ, ವರ್ಡ್ಸ್ ಟೈಪ್ ಮಾಡೋಕ್ಕೆ, ಇನ್ಕ್ಲೂಡಿಂಗ್ ಆಲ್ ಇನ್ಫಾರ್ಮೇಷನ್, ನಿಮಗೆ what ever ನಿಮ್ಗೆ ಏನು ಬೇಕೋ ಅದು ಟೈಪ್ ಮಾಡೋಕ್ಕೆ ನಾವು ಕೀಬೋರ್ಡನ್ನು ಯೂಸ್ ಮಾಡ್ತೀವಲ್ವಾ? ಸೊ ಇಲ್ಲಿ ಹಾಗಿದ್ರೆ ಕೀಬೋರ್ಡನ್ನು ಯಾರು ವಿನ್ಯಾಸ ಮಾಡಿದರು ಅಂತಂದರೆ ಆಗಸ್ಟ್ ಡುವೋರಕ್ ಅಲ್ವಾ? ಸೊ ಇದು ನೋಡಿ, ಈಗ ಕೆಲ ಕ್ವಶನ್ ಬರುತ್ತೆ ನಿಮಗೆ, ಹಾಗಿದ್ರೆ ಕೀಬೋರ್ಡಲ್ಲಿ ಎಷ್ಟೆಷ್ಟು ಕೀಸ್ಗಳಿರುತ್ತೆ ಅಂತ ಕ್ವಶನ್ಸ್ ಬರುತ್ತೆ. ಸೊ ಇದರಲ್ಲಿ 102ರಿಂದ 120ವರೆಗೆ ಕೀಲಿಗಳು ಇರುತ್ತೆ. ಹೇಳ್ತಾರೆ 102 keys are in keyboard, 108 keys are in keyboard, ಆ ಥರದ್ದೆಲ್ಲ. ಸೊ ಅಪ್ ಟು 120ವರೆಗೂ ಕೀಲಿಗಳು ಕೀಬೋರ್ಡ್ಸ್ನಲ್ಲಿ ಇರುತ್ತೆ. ಕೆಲವೊಂದು 120, 102 ಇರುತ್ತೆ, 104 ಇರುತ್ತೆ, 106 ಇರುತ್ತೆ. ಆ ರೀತಿಯಾಗಿ ಕೀಬೋರ್ಡು ಅರೇಂಜ್. ನೋಡಿ, ಹಾಗಿದ್ರೆ ಮೌಸ್ ಅಂತಕ್ಕಂಥದ್ದೇನು? ಮೌಸ್ ಅಂತಂದರೆ ಒಂದು ಮೌಸ್ನ ಮೇಲಿರುವ ಗುಂಡಿಯನ್ನು ಒತ್ತಿ ಗಣಕಯಂತ್ರ ನಿರ್ದೇಶನ ನೀಡಬಹುದು. ಇದರಿಂದ, ಮೌಸಿಂದ ನೀವು ನೋಡಿರ್ತೀರ ಲೆಫ್ಟ್ ಬಟನ್, ರೈಟ್ ಬಟನ್ ಅಂತ. ಅದ್ರ ಮೇಲೆ ಮಿಡಲ್ ಒಂದಿರುತ್ತೆ ಸ್ಕ್ರಾಲ್ ಅಂತೇಳಿ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದರಲ್ಲಿ ಮೌಸ್ have two buttons ಇರುತ್ತೆ. ಇದನ್ನು ಯಾರಪ್ಪ ಆವಿಷ್ಕರಿಸಿದ್ರು ಅಂತಂದರೆ ಡೋಗ್ಲಾಸ್ ಸಿ ಎಂಜರ್ಬಾರ್ಟ್ ಇವರು. ಯಾರು ಆವಿಷ್ಕರಿಸಿದವರ ಹೆಸರಿದು. ಸರಿ, ಹಾಗಿದ್ರೆ ಇಲ್ಲಿ ಮೌಸ್ MOUSE ಅಂತ ಏನಿದೆಯಲ್ಲ, ಇದರದ್ದು ಕೂಡ ಸ್ಟ್ಯಾಂಡ್ಸ್ ಫಾರ್ ಕೇಳ್ತಾರೆ. ನೋಡಿ ಇಲ್ಲಿ ಎಂ ಅಂತಂದರೆ manually, O operated, U for user, S for selection, E for equipment. ಇದು ಇದರದ ಸ್ಟ್ಯಾಂಡ್ಸ್ ಫಾರ್ ಆಗಿರುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಸ್ಕ್ಯಾನರ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ಸ್ಕ್ಯಾನರಿಂದ ಚಿತ್ರ ಅಥವಾ ಕಾಗದ ಪತ್ರಗಳ ನಕಲುಗಳನ್ನು ಕಂಪ್ಯೂಟರ್ಗೆ ನೀಡಲಾಗುತ್ತೆ. ಇವುಗಳನ್ನು ದಕ್ಷತೆಯನ್ನು DPIಗಳಲ್ಲಿ ಅಳತೆ ಮಾಡಲಾಗುವುದು. ಇಲ್ಲಿ ನೋಡಿ, ಈ ಸ್ಕ್ಯಾನರ್ ಅಂತಂದರೆ ನೀವು ಸ್ಕ್ಯಾನ್ ಮಾಡ್ತಕ್ಕಂಥದ್ದು.
ಸ್ಕ್ಯಾನ್ ಮಾಡಿದರೆ ನಕಲು ಚಿತ್ರವನ್ನು ನಿಮಗೆ ಕಂಪ್ಯೂಟರ್ಗೆ ನೀಡಲಾಗುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಟೈಪ್ಸ್ ಆಫ್ ಸ್ಕ್ಯಾನರ್. ಇದರಲ್ಲೇ ನಮಗೆ ಟೈಪ್ಸ್ ಆಫ್ ಸ್ಕ್ಯಾನರ್ ಬರುತ್ತೆ. ನೋಡಿ ಇಲ್ಲಿ ದೃಷ್ಟಿಲಿಪಿ ವಾಚಕ ಅಂತ OCR, ಇದೊಂದು ಸ್ಕ್ಯಾನರು. ದೃಷ್ಟಿ ಸಂಜ್ಞಾ ವಾಚಕ OMR. ನೋಡಿ ಇಲ್ಲಿ OCR ಅಂತಂದರೆ ಆಪ್ಟಿಕಲ್ ಕ್ಯಾರೆಕ್ಟರ್ ರೀಡರ್. ಇದೇನು ಮಾಡುತ್ತೆ ಕೆಲಸ? ಮುದ್ರಿತ ಪಟ್ಟಿ ಗ್ರಹಿಸಲು ಇದನ್ನು ನಾವು ಏನು ಮಾಡ್ತೀವಿ? ಬಳಸ್ತೀವಿ. ಯಾವುದನ್ನು? OCR. OCR stands for ಏನು? Optical character reader. ಹಾಗಿದ್ರೆ ಈ OMR ಹೇಗೆ ಕೆಲಸ ಮಾಡುತ್ತೆ ಅಂದರೆ, OMR stands for ಬಂದ್ಬಿಟ್ಟು optical mark reader. So OMR ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಇಲ್ಲಿ ನೋಡಿ, ಈಗ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತೆ ಅಲ್ವಾ? ಸೊ ಅದನ್ನು ಮೌಲ್ಯಮಾಪನದಂತಹ ಕಾರ್ಯಗಳಲ್ಲಿ ಏನು ಮಾಡುತ್ತೆ ಇದು? ಮುದ್ರಿತ ಸಂಜ್ಞೆಯನ್ನು ಗ್ರಹಿಸೋಕ್ಕೋಸ್ಕರ ನಾವು ಇದನ್ನು OMR ಅನ್ನು ಬಳಸ್ತೇವೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಸ್ಕ್ಯಾನರ್ ಬರುತ್ತೆ, MICR. ಅಂದರೆ ಕನ್ನಡದಲ್ಲಿ ಕಾಂತೀಯ ಶಾಹಿ ಸಂಜ್ಞಾ ವಾಚಕ ಅಂತ ಕರಿತೀವಿ. ಈಗ ಇಲ್ಲಿ MICR stands for ಅಂತಂದರೆ ಮ್ಯಾಗ್ನೆಟಿಕ್ ಇಂಕ್ ಕ್ಯಾರೆಕ್ಟರ್ ರೀಡರ್ ಅಂತ ಅರ್ಥ. ಸೊ ಈ MICR ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ಬ್ಯಾಂಕ್ಗಳಲ್ಲಿ DD ಚೆಕ್ಗಳನ್ನ ಸುರಕ್ಷಿತ ದೃಷ್ಟಿಯಿಂದ ಅದೇನು ಮಾಡುತ್ತೆ? ಬಳಸಲಾಗುತ್ತೆ. ನೆಕ್ಸ್ಟ್ ಇಲ್ಲಿ ಬಾರ್ಕೋಡ್ ರೀಡರ್ ಅಂತ ಕರಿತೀವಿ, ಇನ್ನೊಂದು ಸ್ಕ್ಯಾನರ್ ಇದು. ಅಂದರೆ ಏನಪ್ಪ ಅಂದರೆ, ಗೆರೆಗಳ ರೂಪದ ಪ್ರತಿಯನ್ನು ಸಾಂಖ್ಯಿಕ ರೂಪಕ್ಕೆ ಪರಿವರ್ತಿಸಲು ಉಪಯೋಗಿಸಲಾಗುತ್ತೆ ಇದನ್ನು. ಬಾರ್ಕೋಡ್ ರೀಡರ್ ನೀವು ಆಲ್ರೆಡಿ ಶಾಪ್ಗಳಲ್ಲಿ ಅದನ್ನೆಲ್ಲ ನೋಡಿರ್ಬೋದು. ನೆಕ್ಸ್ಟ್ ಸ್ಕ್ಯಾನರ್ ಬಂದ್ಬಿಟ್ಟು ಮ್ಯಾಗ್ನೆಟಿಕ್ ಕಾರ್ಡ್ ರೀಡರ್. ಇದನ್ನು ಹೇಗೆ ಯೂಸ್ ಮಾಡೋದಂದರೆ, ಕಾಂತೀಯ ಪಟ್ಟಿಯಲ್ಲಿ ಸಂಗ್ರಹವಾಗಿರುವ ಮಾಹಿತಿಯನ್ನು ಓದಲು ಅಥವಾ ಗುರುತಿಸಲು ನಾವೇನು ಮಾಡ್ತೀವಿ? ಇದನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಯೋಮೆಟ್ರಿಕ್. ಆಲ್ಮೋಸ್ಟ್ ಈ ಬಯೋಮೆಟ್ರಿಕ್ ಎಲ್ಲ ಶಾಲೆಯಲ್ಲಿ ಅಥವಾ ಯಾರಾದರೂ ಕಂಪ್ನಿ ಕೆಲಸ ಮಾಡೋರು ಅಲ್ಲಿ ಕೂಡ ಇದು ಅವರ ಪ್ರೆಸೆಂಟನ್ನು ತಿಳಿಯೋಸ್ಕೋಸ್ಕರ ಈ ಬಯೋಮೆಟ್ರಿಕ್ಕನ್ನು ಯೂಸ್ ಮಾಡ್ತಾರೆ. ಅಂದರೆ ವ್ಯಕ್ತಿಯ ಜೈವಿಕ ಮಾನವ ಮಾಹಿತಿಯನ್ನು ಪಡೆಯುವ ಸಲುವಾಗಿ ಕಂಪ್ಯೂಟರ್ನಲ್ಲಿ ಏನು ಮಾಡುತ್ತೆ ಇದು ಬಯೋಮೆಟ್ರಿಕ್? ತನ್ನ ಸಂಗ್ರಹಣ ಕಾರ್ಯವನ್ನು ಇಲ್ಲಿ ಮಾಡುತ್ತೆ. ಆಲ್ಮೋಸ್ಟ್ ಈಗ ಬಯೋಮೆಟ್ರಿಕ್ ಕೂಡ ಎಲ್ಲ ಶಾಲೆಯಲ್ಲಿ ಕೂಡ ಅಳವಡಿಸಿದ್ದಾರೆ. ನೆಕ್ಸ್ಟ್ ನೋಡಿ, ಅದಿಷ್ಟು ಇನ್ಪುಟ್ಟಲ್ಲಿ ಬರ್ತಕ್ಕಂಥ ಡಿವೈಸಸ್ ಬಗ್ಗೆ ಆಯಿತು. ಈಗ ನೋಡಿ, ಇಲ್ಲಿ ಔಟ್ಪುಟ್ಟಲ್ಲಿ ಯಾವೆಲ್ಲ ಬರುತ್ತೆ ಅಂತೇಳಿ ಆಲ್ರೆಡಿ ಹೇಳಿದ್ದೆ, monitor, printer, speaker, projector. So ಈಗ ಮಾನಿಟರ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ಮೊದಲು output devices ಅಂದರೆ ಮಾಹಿತಿಯನ್ನು ಹೊರಹಾಕುವ ಕಂಪ್ಯೂಟರ್ ಉಪಕರಣಗಳು ಅಂತ ಅರ್ಥ. ಇದನ್ನು ಮಾಹಿತಿಯನ್ನು ಏನು ಮಾಡುತ್ತೆ? ನಮಗೆ ನೀಡುತ್ತೆ. ಸೊ ಹಾಗಾಗಿ ಇವುಗಳನ್ನ ಏನಂತ ಕರಿತೀವಿ? ಔಟ್ಪುಟ್ ಡಿವೈಸಸ್ನ ಅಂತ ಕರಿತೀವಿ. ನೆಕ್ಸ್ಟ್ ಮಾನಿಟರ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂದರೆ, ಇದು ಸಂದೇಶಗಳನ್ನು ಮತ್ತು ಫಲಿತಾಂಶಗಳನ್ನು ನಾವು ತೋರಿಸುವ ಕಂಪ್ಯೂಟರ್ ಭಾಗ ಅಂತ ಅರ್ಥ. ನೋಡಿ, ಇಲ್ಲಿ ಮಾನಿಟರ್ ನಾವು ಏನು ಮಾಡ್ತೀವಿ? ಕೇಳಲಿಕ್ಕಾಗುತ್ತಾ ನಮಗೆ? ಅದು ಏನು ಮಾಡುತ್ತೆ? ನಮಗೆ ಸಂದೇಶಗಳನ್ನು, ಫಲಿತಾಂಶಗಳನ್ನು ತೋರಿಸುತ್ತೆ ಅದು, ಅಲ್ವಾ? ಈಗ ಮೂವಿ ಆಗಿರ್ಬೋದು, ಏನೇ ನಾವು ರಿಸಲ್ಟ್ ಇದು ಓಪನ್ ಮಾಡಿದರೂ ಕೂಡ ನಮಗೆ ತೋರಿಸ್ತಕ್ಕಂಥ ಕೆಲಸ ಅಥವಾ ಮಾಡ್ತಕ್ಕಂಥ ಕೆಲಸ ಯಾವುದು? ಮಾನಿಟ್ರದ್ದು. ಅದು ನಮಗೆ ಸಣ್ಣ ಫಲಿತಾಂಶಗಳನ್ನು ತೋರಿಸುವಂಥ ಒಂದು ಭಾಗ ಯಾವುದು ಅಂತಂದರೆ ಅದು ಮಾನಿಟರ್. ನೆಕ್ಸ್ಟ್ ಪ್ರಿಂಟರ್ ನೋಡಿ, ಚಿತ್ರಗಳನ್ನು ಕಾಗದದ ಮೇಲೆ ಮುದ್ರಿಸಲು ಸಹಕಾರಿಯಾಗಿದೆ ಅಲ್ವಾ? ಸೊ ಈಗ ಪ್ರಿಂಟರ್ ಏನು ಮಾಡುತ್ತೆ? ನಮಗೆ ಒಂದು ಯಾವುದಾದ್ರೂ ಚಿತ್ರವನ್ನು ಕೊಟ್ಟರೆ ಅದೇನು ಮಾಡುತ್ತೆ? ಸ್ಕ್ಯಾನ್ ಮಾಡಿಕೊಂಡು ಅದೇ ಪ್ರಿಂಟೌಟ್ ನಮಗೆ ಕೊಡುತ್ತೆ. ಸೊ ಆ ಕೆಲಸವನ್ನು ಯಾವುದು ಮಾಡುತ್ತೆ? ಪ್ರಿಂಟರ್ ಮಾಡುತ್ತೆ. ನೆಕ್ಸ್ಟ್ ಸ್ಪೀಕರ್ ನೋಡಿ ಇಲ್ಲಿ. ಇವು ಕಂಪ್ಯೂಟರ್ ನಲ್ಲಿರುವ ಧ್ವನಿಯನ್ನು ಕೇಳಲು ಸಹಕರಿಸುತ್ತೆ. ಅಂದರೆ ನಿಮಗೆ ಸ್ಪೀಕರಿಂದ ನೀವೇನು ಮಾಡ್ತೀರಪ್ಪ, ಸಾಂಗನ್ನು ಕೇಳ್ತೀರಿ ಅಥವಾ ಏನಾದರೂ ನಾವು ಯಾವುದನ್ನು ಡಾಟಾ ಬಿಸಾಕಿರ್ತೀವಿ, ಅದನ್ನು ನಾವೆಲ್ಲ ಮಾಹಿತಿಯನ್ನು ಕೇಳ್ಬೋದು. ಯಾವುದ್ರ ಮುಖಾಂತರ? ಸ್ಪೀಕರ್ ಮುಖಾಂತರ. ಅದೇನು ಮಾಡುತ್ತೆ? ನಮಗೆ ಕೇಳಲು ಸಹಕರಿಸುತ್ತೆ ಅಲ್ವಾ? ನೆಕ್ಸ್ಟ್ ಪ್ರೊಜೆಕ್ಟರ್ ನೋಡಿ ಇಲ್ಲಿ. ಇದು ಕಂಪ್ಯೂಟರ್ನಿಂದ ಚಿತ್ರ, ಪಠ್ಯ, ವಿಡಿಯೋ ಇತ್ಯಾದಿಗಳನ್ನು ಪರದೆಯ ಮೇಲೆ ಬಹುಜನರಿಗೆ ತೋರಿಸಲು ಉಪಯುಕ್ತವಾಗುತ್ತೆ. ಆಲ್ಮೋಸ್ಟ್ ಇದನ್ನು ಏನು ಮಾಡ್ತೀವಿ, ಶಾಲೆಯಲ್ಲಿ ಯೂಸ್ ಮಾಡ್ತಾರೆ. ಈಗ ಚಿಕ್ಕ ಮಕ್ಕಳು ಇರುತ್ತಲ್ಲ, LKG, UKG, baby class up to 1 to ಫಿಫ್ತ್ವರೆಗೂ ನಾವೇನು ಮಾಡ್ತಾರೆ, ಪ್ರಾಜೆಕ್ಟ್ ಮುಖಾಂತರ ರೈಮ್ಸ್ ಆಗಿರ್ಬೋದು, ಕಿಡ್ಸ್ ಸ್ಟೋರೀಸ್ ಆಗಿರ್ಬೋದು, ಆ ಥರದ್ದೆಲ್ಲ ಶಾಲೆಯಲ್ಲಿ ಮಕ್ಕಳಿಗೆ ತೋರಿಸ್ತಾರೆ. ಇನ್ನು ಸೈನ್ಸ್, ಆಮೇಲೆ ಸೈನ್ಸ್ ಏನಾದರೂ ಬಂದರೆ ಆ ಥರದ್ದು ಡೈಗ್ರಾಮ್ ಆಗಿರ್ಬೋದು ಅಥವಾ ಕ್ಲಾಸಸ್ ಆಗಿರ್ಬೋದು, ಎಕ್ಸ್ಪೆರಿಮೆಂಟ್ ಆಗಿರ್ಬೋದು, ಮಕ್ಕಳಿಗೆ ಅಲ್ಲಿ ಪ್ರೊಜೆಕ್ಟರ್ ಮೂಲಕ ತೋರಿಸಲಾಗುತ್ತೆ. ಯಾಕಂತಂದರೆ ಕಂಪ್ಯೂಟ್ರಲ್ಲಿ ತೋರಿಸಿದರೆ ಚಿಕ್ಕದಾಗುತ್ತಲ್ವ? ಸೊ ಪ್ರೊಜೆಕ್ಟರ್ ಮುಖಾಂತರ ಇಡೀ ನಾವು ಒಂದು ರೂಮಿಗೆ 60 ಸ್ಟೂಡೆಂಟ್ಸ್ ಅಥವಾ 40 ಸ್ಟೂಡೆಂಟ್ಸಿಗೆ ಒಂದು ರೂಮಲ್ಲಿ ಎಷ್ಟು ಜನ ಆಗುತ್ತೆ, ಜನ ಹಿಡಿಸ್ತಾರೋ ಅಷ್ಟು ಜನರಿಗೆ ಕಾಣಿಸ್ಬೇಕು ಅಂತಂದರೆ ಪ್ರೊಜೆಕ್ಟ್ರನ್ನೇ ಆ ಶಾಲೆಯಲ್ಲಿ ಯೂಸ್ ಮಾಡ್ತಾರೆ. ಸೊ ಹಂಗಾಗಿ ಇದರ ಬಳಕೆ ಕೂಡ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿಗೆ input ಮತ್ತು output devices ಬಗ್ಗೆ ತರಗತಿ ಮುಗೀತು. ನೋಡಿ, ಈಗ input ಅಂತಂದರೆ ಏನಂತ ಗೊತ್ತಾಯಿತು, output ಅಂತಂದರೆ ಗೊತ್ತಾಯಿತು. ಸೊ ಇನ್ಪುಟ್ಟಲ್ಲಿ ಯಾವೆಲ್ಲ ಡಿವೈಸಸ್ ಬರುತ್ತೆ ಮತ್ತು ಔಟ್ಪುಟ್ಟಲ್ಲಿ ಯಾವುದೆಲ್ಲ ಡಿವೈಸಸ್ ಬರುತ್ತೆ ಅನ್ನೋದು ಗೊತ್ತಾಯಿತು. ಇದನ್ನು ನೀವು ಸ್ಟಾಪ್ ಮಾಡಿಕೊಂಡು ನೋಟ್ಸ್ ಕೂಡ ಮಾಡ್ಕೊಳ್ಳಿ, ಮುಂದೆ ಅನುಕೂಲ ಆಗುತ್ತೆ. ಅಂದರೆ input ಅಂತಂದರೆ ಏನು, output ಅಂದರೆ ಏನು, ಅದರಲ್ಲಿ ಈ ಕೀಬೋರ್ಡ್ ಇನ್ಪುಟಲ್ಲಿ ಬರುತ್ತಾ ಔಟ್ಪುಟಲ್ಲಿ ಬರುತ್ತಾ, ಅದೆಲ್ಲ ಸಮಸ್ಯೆ ಇರೋದಿಲ್ಲ. ಸ್ವಲ್ಪ ನೀವು ನೋಟ್ ಮಾಡಿಟ್ಕೊಂಡು ನಿಮಗೆ ಯಾವಾಗ ಬೇಕು ಆವಾಗ ನೀವು ಸ್ಟಡಿಯನ್ನು ಮಾಡ್ಬೋದು. ನೆಕ್ಸ್ಟ್ ಕ್ಲಾಸಸಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ನಾನು ನಿಮಗೆ ಕಂಪ್ಯೂಟರ್ ಕ್ಲಾಸ್ನ ನೀಡ್ತೀನಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಹಲವಾರು ವಿಷಯಗಳನ್ನು ತಗೊಂಡು ನಾನು ನಿಮಗೆ ಕ್ಲಾಸಸ್ನ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Okay, thanks for watching.